ಈ ಶಾ ಈ ಚಲನಚಿತ್ರ ನಾವಿವತ್ತು ಉತ್ತಮವಾದೊಂದು ಚಲನಚಿತ್ರ ಇಲ್ಲಿ ಈಗ ಮೂಡಿ ಬರಲಿಕ್ಕಿದೆ. ಇದನ್ನು ಈ ಶಾಲೆಯಲ್ಲಿ ಆಯೋಜನೆ ಮಾಡಿದಂಥ ಬ ನಮ್ಮ ನೇಸರ ಯುವಕ ಮಂಡಳದ ಪ್ರಪ್ರಥಮ ನಾನು ಅಭಿನಂದನೆಗೆ ಸಂತೋಷ ಪಡ್ತೇನೆ. ಯಾಕಂದರೆ ಕಾರಂತ ಹಿರಿಯ ಒಂದು ಸಾಹಿತಿಗಳು, ಅವರು ನಮ್ಮ ಕಡಲ ತಡೆಯ ಭಾರ್ಗವ ಅಂತ ಅವರಿಗೆ ಹೆಸರು ಸಹ ಇತ್ತು. ಅಂಥ ಉತ್ತಮವಾದ ಒಂದು ಚಲನಚಿತ್ರವನ್ನು ಇಲ್ಲಿ ಪ್ರದರ್ಶಿಸಿದ್ದಕ್ಕೆ ನಾವು ಪುಟಾಣಿ ಮಕ್ಕಳು ಇದರಲ್ಲಿ ತುಂಬ ಕಲೀಲಿಕ್ಕಿದೆ. ಅಂದರೆ ಅವರು ಸಾಹಿತಿ ಆಗಿರ್ಬೋದು ಅಥವಾ ನಮ್ಮ ಪುತ್ತೂರಿನಲ್ಲಿ ಅವರು ತುಂಬ ನಲವತ್ತು ವರ್ಷಗಳ ತನಕ ಪುತ್ತೂರಿನಲ್ಲಿ ಅವರು ಜೀವನ ಮಾಡಿದ್ದರು. ಹಾಗೆ ಅವರ ಹೆಸರಲ್ಲಿ ಒಂದು ನಮ್ಮ ನಮ್ಮ ಊರಲ್ಲಿ ಸಹ ಒಂದು ಕಾಲೇಜ್ ಸಹ ಇದೆ, ಕಾರಂತ ಶ್ರೀ ಶಿವರಾಮ್ ಕಾರಂತ ಪ್ರಥಮ ದರ್ಜೆ ಕಾಲೇಜ್ ಅಂತ. ಉತ್ತಮ ವ್ಯಕ್ತಿತ್ವದ ಉತ್ತಮ ಸಾಹಿತಿ, ಇಂಥ ಒಂದು ಸಾಹಿತಿಗಳ ಚಲನಚಿತ್ರ ಮೂಡಿ ಅದು ಇವತ್ತು ನಮ್ಮ ಈ ಶಾಲೆಯಲ್ಲಿ ಮೂಡಿ ಇದನ್ನು ಮಕ್ಕಳು ಇದರಲ್ಲಿ ತುಂಬ ಕಲೀಲಿಕ್ಕಿದೆ. ಒಂದು ಉತ್ತಮ ಉತ್ತಮವಾದ ನಾವು ಚಲನಚಿತ್ರ ನೋಡಿ ತಮ್ಮ ವ್ಯಕ್ತಿತ್ವ ವಿಶ ವಿಕಸನವನ್ನು ಪಡೆಯಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಈ ಕಾರ್ಯಕ್ರಮ ಉತ್ತಮವಾಗಿ ಮೂಡಿ ಬರಲಿ ಅಂತ ನಾನು ಶುಭ ಕೋರ್ತಾ ನಾನು ಒಂದೆರಡು ಮಾತು ಮುಗಿಸ್ತೇನೆ.
ಎರಡು ಎರಡೂವರೆ ಗಂಟೆಯ ಚಲನಚಿತ್ರ ಪ್ರದರ್ಶನ ಇರಬಹುದು. ಊಟದ ಸಮಯಕ್ಕಾಗುವಾಗ ಮಕ್ಕಳಿಗೆ ಚಲನಚಿತ್ರ ಚಲನಚಿತ್ರ ಪ್ರದರ್ಶನ ಮುಗಿದ್ರೆ ಸರಿಯಾದ ಸಮಯಕ್ಕೆ ಪ್ರದರ್ಶನ ಮುಗಿದಂತಾಗ್ತದೆ. ಹಾಗಾಗಿ ಚುಟುಕಾಗಿ ಒಂದೆರಡು ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂತ ಹೇಳಿದರೆ ಕಾರಂತಜ್ಜನ ಬಗ್ಗೆ ಸಂಪೂರ್ಣವಾಗಿ ನೀವು ಚಲನಚಿತ್ರದ ಚಲನಚಿತ್ರದಲ್ಲೇ ನೋಡಲಿಕ್ಕಿದ್ದೀರಿ. ಹಾಗಾಗಿ ಅವರ ಬಗ್ಗೆ ನಾನು ಮಾತನಾಡಬೇಕು ಅಂತಿಲ್ಲ. ಚಲನಚಿತ್ರ ಯಾಕೆ ಶಾಲೆಗಳಲ್ಲಿ ತೋರಿಸಲ್ಪಡಬೇಕು ಎಂಬುದರ ಕುರಿತಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸಿನಿಮಾ ಸಿನಿಮಾ ನೋಡುವುದು ಅಂತ ಹೇಳಿದರೆ ಒಳ್ಳೆದ ಕೆಟ್ಟದ ಎಂಬ ಎರಡು ಪ್ರಶ್ನೆ ಉದ್ಭವಿಸ್ತದೆ. ಒಳ್ಳೆದು ಯಾವಾಗ ಒಳ್ಳೆದು? ಯಾವ ರೀತಿಯ ಸಿನಿಮಾವನ್ನು ನಾವು ನೋಡ್ತೇವೆ ಆಗ ಒಳ್ಳೆಯದು. ನಾವು ಶಾಲೆಗೆ ಹೋಗುವಾಗ ವರ್ಷಕ್ಕೊಮ್ಮೆ ಸಿನಿಮಾ ತೋರಿಸ್ತಿದ್ರು, ತುಂಬ ಸಂಭ್ರಮ ನಮಗೆ. ಆಗ ಮನೆಯಿಂದ ಒಂದು ರೂಪಾಯಿ ಎರಡು ರೂಪಾಯಿ ತಕೊಂಡು ಬರ್ಲಿಕ್ಕಿತ್ತು. ಇವತ್ತು ನೇಸರ ಯುವಕ ಮಂಡಲದವರು ನಿಮಗೆ ಈ ಚಲನಚಿತ್ರವನ್ನು ಪ್ರದರ್ಶನ ಮಾಡ್ತಾ ಮಾಡಿಸ್ತಾ ಇದ್ದಾರೆ. ಆಗ ಒಳ್ಳೆಯ ವಿಷಯಗಳ ಚಲನಚಿತ್ರವನ್ನು ನಾವು ಗಮನವಿಟ್ಟು ನೋಡ್ತಾ ಇದ್ದೆವು. ಯಾಕೆ?
ನಮಗೆ ಉಳಿದಂತೆ ಚಲನಚಿತ್ರ ನೋಡಿ ಅಷ್ಟಾಗಿ ಗೊತ್ತಿರಲಿಲ್ಲ. ಮನೆ ಮನೆಗಳಲ್ಲಿ ಟಿವಿ ಇದ್ದ ಸಮಯ ಅಲ್ಲ ಆಗ, ಎಲ್ಲೋ ಒಂದೆರಡು ಮನೆಗಳಲ್ಲಿ ಇದ್ದಿರ್ಬೋದು. ಆದರೆ ಆ ಮನೆಗಳಲ್ಲಿ ಎಲ್ಲರೂ ಗುಂಪು ಸೇರಿ ನೋಡುವಂತಹ ಒಂದು ಕ್ರಮ ಇತ್ತು. ಆದರೆ ಒಳ್ಳೆಯ ವಿಚಾರಗಳ ಸಿನಿಮಾವನ್ನು ನಾವು ಗಮನವಿಟ್ಟು ನೋಡ್ತಾ ಇದ್ದೆವು. ಯಾಕೆ ಅಂತ ಹೇಳಿದ್ರೆ ಉಳಿದಂತೆ ನೋಡಿ ಗೊತ್ತಿರಲಿಲ್ಲ. ಆದರೆ ಈಗ ಹಾಗಲ್ಲ. ನೀವು ಮಕ್ಕಳೆಲ್ಲ ಹಲವಾರು ಸಿನಿಮಾಗಳನ್ನು ನೋಡಿದ್ದೀರಿ. ಯಾರಿಷ್ಟ ನಿಮಗೆ ಸಿನಿಮಾ ನಟರಲ್ಲಿ? ಯಾರಿಷ್ಟ? ಆ ದೊಡ್ಡ ದೊಡ್ಡ ಸ್ಟಾರ್ಗಳ ಹೆಸರು ಬರ್ಬೋದು ಈಗ. ಯಾಕೆ ಅಂತ ಹೇಳಿದ್ರೆ ಕಾಲ ತುಂಬಾ ಬದಲಾಗಿದೆ. ಕಾರಂತಜ್ಜನಿಗೆ ಪತ್ರವನ್ನು ನೋಡ್ಲಿಕ್ಕೆ ಎಷ್ಟು ಆಸಕ್ತಿ ಉಂಟು ನಿಮಗೆ ಅಂತ ನನಗೆ ಅಂದಾಜಿಲ್ಲ, ಆದ್ರೆ ನೋಡಬೇಕು. ಯಾಕೆ ನೋಡಬೇಕು? ಮೊದಲು ನಾವು ನೋಡ್ತಾ ಇದ್ದೆವು. ಯಾಕೆ ಅಂತ ಹೇಳಿದ್ರೆ ಈಗ ಹಸಿದವನಿಗೆ ಏನು ಕೊಟ್ಟರು ಅದನ್ನು ರುಚಿಯಾಗಿ ತಿಂತಾನೆ. ಅದೇ ಹೊಟ್ಟೆ ತುಂಬಿದವ ಅದು ಅದರಲ್ಲಿ ರುಚಿ ಅದು ಇದು ನೋಡ್ಲಿಕ್ಕೆ ಶುರು ಮಾಡ್ತಾನೆ. ಹಾಗೆ ಚಲನಚಿತ್ರದ ವಿಷಯದಲ್ಲಿ ಮಕ್ಕಳೀಗ ಹೊಟ್ಟೆ ತುಂಬಿದವರು ಅಂತ ಕಾಣ್ತದೆ. ಯಾಕೆಂತ ಹೇಳಿದ್ರೆ ವಿಧ ವಿಧದ ಸಿನಿಮಾಗಳನ್ನು ನೋಡಿರ್ತೀರಿ, ಇಂತಹ ಕಲಾತ್ಮಕ ಸಿನಿಮಾಗಳನ್ನು ನೋಡುವುದು ಅಷ್ಟಾಗಿ ರುಚಿಸ್ಲಿಕ್ಕಿಲ್ಲ. ಯಾಕೆ ಒಂದು ಬೌದ್ಧಿಕ ವಿಕಾಸಕ್ಕೆ ಈ ಚಲನಚಿತ್ರದ ಪ್ರದರ್ಶನ ಪೂರಕ ಅಂತ ಹೇಳಿದ್ರೆ, ನಮ್ಮ ಗ್ರಹಿಕೆ, ನಮ್ಮ ಬೌದ್ಧಿಕ ವಿಕಾಸದಲ್ಲಿ ಮೂರು ಹಂತಗಳು: ಮನನ, ಶ್ರವಣ, ದೃಶ್ಯ ಅಂತ ಹೇಳಿ. ಅಂದ್ರೆ ಓದುವಿಕೆ, ಕೇಳುವಿಕೆ ಮತ್ತು ನೋಡುವಿಕೆ. ಓದುವಿಕೆಯಲ್ಲಿ ಎಷ್ಟು ಪರಿಣಾಮಕಾರಿಯ ಅದಕ್ಕಿಂತ ಸ್ವಲ್ಪ ಹೆಚ್ಚಿಗೆ ಕೇಳುವಿಕೆಯಲ್ಲಿ, ಅದಕ್ಕಿಂತ ಹೆಚ್ಚು ನೋಡುವಿಕೆಯಲ್ಲಿ. ನಮ್ಮ ಇಂದ್ರಿಯಗಳನ್ನು ನಾವು ಯಾವ ಚಟುವಟಿಕೆಗಳಿಗೆ ಹೆಚ್ಚು ಬಳಸ್ತೇವೆ ಅಷ್ಟು ನಮ್ಮ ಬೌದ್ಧಿಕ ವಿಕಾಸ ಆಗ್ತಾ ಹೋಗ್ತದೆ. ನಾವು ಓದಿದ್ದು ನಮಗೆ ನೆನಪುಳಿಯುವುದು ಕಡಿಮೆ ಇರ್ಬೋದು, ಟೀಚರ್ ಪಾಠ ಮಾಡಿದ್ದನ್ನು ಕೇಳಿದ್ದು ಹೆಚ್ಚು ನೆನಪಿರ್ತದೆ. ಯಾಕೆ? ಅಲ್ಲಿ ನಾವು ನಮ್ಮ ಒಂದು ಶ್ರವಣ ಶಕ್ತಿಯನ್ನು ಜೊತೆಗೆ ಟೀಚರ್ನ ಒಡನಾಟ ಅದನ್ನು ನಾವು ಬಳಸಿರ್ತೇವೆ. ಇಲ್ಲದಿದ್ದರೆ ಪ್ರತಿಯೊಬ್ಬರು ಪುಸ್ತಕವನ್ನು ನೋಡಿಯೇ ಕಲಿಬಹುದು. ಆದರೆ ಹಾಗಲ್ಲ. ಯಾವ ಇಂದ್ರಿಯಗಳು ನಮ್ಮಲ್ಲಿ ಹೆಚ್ಚು ಉಪಯೋಗ ಆಗ್ತದೆ ಅಷ್ಟು ನಮ್ಮ ಬೌದ್ಧಿಕ ವಿಕಾಸ ಆಗ್ಲಿಕ್ಕೆ ಸಹಾಯ ಆಗ್ತದೆ. ಹಾಗಾಗಿ ಚಲನಚಿತ್ರ, ಒಳ್ಳೆಯ ಚಲನಚಿತ್ರಗಳು ಮನಸ್ಸಿನಲ್ಲಿ ಉಳಿತದೆ. ಶಿವರಾಮ ಕಾರಂತರ ಬಗ್ಗೆ ಪುಸ್ತಕದಲ್ಲಿ ಪುಟಗಟ್ಟಲೆ ಇದ್ರೂ ಅದನ್ನು ಎಷ್ಟು ಓದಿದ್ರು ನೆನಪಿನಲ್ಲಿ ಇರುವುದಕ್ಕಿಂತ ಹೆಚ್ಚಾಗಿ ಇಂತಹ ಚಲನಚಿತ್ರ ನೋಡಿದಾಗ ಸರಿಯಾಗಿ ನೆನಪಿನಲ್ಲಿ ಇರ್ತದೆ. ನಾವು ನಾವು ಚಿಕ್ಕಂದಿನಲ್ಲಿರುವಾಗ ಓದಿದ್ದೆಲ್ಲ ಮರ್ತು ಹೋಗಿರ್ಬೋದು, ಆದರೆ ನೋಡಿದ್ದು ಮರ್ತು ಹೋಗ್ಲಿಲ್ಲ, ನೋಡಿದ ಚಲನಚಿತ್ರದ ಸಂದೇಶ ಮರ್ತು ಹೋಗ್ಲಿಲ್ಲ. ಅದೇ ರೀತಿ ಒಳ್ಳೆಯ ವಿಚಾರಗಳನ್ನು ಈ ರೀತಿ ತೋರಿಸಿದಾಗ ಅದು ಹೆಚ್ಚು ಬೌದ್ಧಿಕ ವಿಕಾಸಕ್ಕೆ ಕಾರಣ ಆಗ್ತದೆ. ಮಕ್ಕಳಿಗೆ ಒಳ್ಳೆಯ ಪೌಷ್ಟಿಕಾಂಶ ಇರುವ ತರಕಾರಿ ತಿಂದರೆ ಒಳ್ಳೆಯದು, ಬೇಳೆ ತಿಂದರೆ ಒಳ್ಳೆಯದು ಅಂತ ಹೇಳು ಹೇಳ್ತಾರೆ. ಹಾಗೆ ಅಂತೇಳಿ ಅದನ್ನೇ ಕೊಟ್ಟರೆ ತಿಂತಾರಾ? ಇಲ್ಲ. ಅದನ್ನು ಮಕ್ಕಳಿಗೆ ರುಚಿಕರವಾದ ರೀತಿಯಲ್ಲಿ ಹೇಗೆ ಅಡುಗೆಯಲ್ಲಿ ಬಳಸಿ ಉಪಯೋಗಿಸ್ತದೋ ಅದೇ ರೀತಿ ಈ ಚಲನಚಿತ್ರ ಒಳ್ಳೆಯ ವಿಷಯಗಳನ್ನು ಮಕ್ಕಳು ಇಷ್ಟಪಡುವ ಚಲನಚಿತ್ರದ ಮೂಲಕ ತೋರಿಸಿದರೆ ಅವರ ಬೌದ್ಧಿಕ ವಿಕಾಸಕ್ಕೆ ಹೆಚ್ಚು ಸಹಕಾರಿಯಾಗಬಹುದು ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೊಂದು, ಶಿವರಾಮ ಕಾರಂತರ ಕಥನ ಅಂತ ಇದ್ರೆ ನಮಗೆ ಅದು ದೂರ ಆಗ್ತದೆ. ಅದೇ ಕಾರಂತಜ್ಜನಿಗೊಂದು ಪತ್ರ. ಕಾರಂತಜ್ಜ ನಮ್ಮ ಅಜ್ಜ ಎನ್ನುವಂತಹ ಒಂದು ಭಾವನೆ ಬರ್ತದೆ. ಹಾಗೆ ಆ ಚಲನಚಿತ್ರ ನೋಡ್ತಾ ನೋಡ್ತಾ ಆ ಪಾತ್ರಗಳು ನಾವಾಗ್ತೇವೆ. ಯಾಕೆ ಬೌದ್ಧಿಕ ವಿಕಾಸಕ್ಕೆ ಈ ನೋಡುವಿಕೆ ಹೆಚ್ಚು ಪೂರಕವಾಗ್ತದೆ ಅಂತ ಹೇಳಿದರೆ, ಓದುವಾಗ ಅದೇ ಕೆಲವೊಂದು ವಿದ್ಯಾರ್ಥಿಗಳು ಓದ್ತಾ ಹೋದಾಗೆ, ಕಾರಂತರ ಬಗ್ಗೆ ಜೀವನ ಚರಿತ್ರೆ ಓದ್ತಾ ಹೋದಾಗೆ ಆ ಪಾತ್ರಗಳು ತಾವಾಗುವಷ್ಟು ಸಾಮರ್ಥ್ಯವನ್ನು ಹೊಂದಿರಬಹುದು, ಹೊಂದಿರ್ಲಿಕ್ಕಿಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದೇ ಇನ್ನು ಕೆಲವರಿಗೆ ಅದನ್ನು ಇನ್ನೊಬ್ರು ವಿವರಿಸಿದಾಗ, ಅದನ್ನು ಹೇಳಿದಾಗ ಹೆಚ್ಚು ಅದು ಪರಿಣಾಮಕಾರಿಯಾಗಿ ಅವರ ಒಂದು ಬುದ್ಧಿಶಕ್ತಿಗೆ ಅದು ಗ್ರಹಿಕೆ ಆಗಬಹುದು. ಇನ್ನು ಕೆಲವರಿಗೆ ನೋಡಿದಾಗ, ನೋಡ್ತಾ ನೋಡ್ತಾ ಆ ಪಾತ್ರಗಳು ನಾವಾದಾಗ ಹೆಚ್ಚು ಪರಿಣಾಮಕಾರಿಯಾಗಿ ಅದು ನೆನಪಿನಲ್ಲಿ ಉಳಿಲಿಕ್ಕೆ ಸಾಧ್ಯ. ಯಾವಾಗ ನಾವು ಓದುವುದರಲ್ಲಿ ಆ ಪಾತ್ರಗಳಾಗುವ ಸಾಮರ್ಥ್ಯವನ್ನು ಪಡೆದೆವೋ ಆಗ ಈ ಚಲನಚಿತ್ರದ ಅಗತ್ಯ ಇಲ್ಲ. ಆದರೆ ನಮ್ಮ ಬೌದ್ಧಿಕ ವಿಕಾಸಕ್ಕೆ ಸಣ್ಣ ಮಕ್ಕಳು ನೀವು ಓದಿದ್ದನ್ನು ಪುಸ್ತಕ ಅಂತ ಹೇಳಿದರೆ ಯಾವಾಗಲೂ ಅಪಥ್ಯವೇ, ಅದು ಅದು ಇಷ್ಟ ಆಗುವುದಿಲ್ಲ ಪುಸ್ತಕ ಓದು ಅಂತ ಹೇಳಿ. ಹಾಗಾಗಿ ಇಂತಹ ಒಳ್ಳೆಯ ವಿಷಯಗಳನ್ನು ಚಲನಚಿತ್ರದ ಮೂಲಕ ನೋಡಿದಾಗ ಅದು ತುಂಬ ಉಪಯೋಗ ಆಗ್ತದೆ. ಹೇಗೆ ಬೌದ್ಧಿಕ ವಿಕಾಸಕ್ಕೆ ಕಾರಣ ಅಂತ ಹೇಳಿದರೆ ಸಾಹಿತ್ಯ. ಮೊದಲನೇದಾಗಿ ಸಿನಿಮಾದಲ್ಲಿ ಸಾಹಿತ್ಯ ಇದೆ, ಸಂಭಾಷಣೆ ಇದೆ, ಅದನ್ನು ನಾವು ಗ್ರಹಿಸಬೇಕು. ಅಭಿನಯ ಇದೆ, ಒಳ್ಳೊಳ್ಳೆಯ ವಿಷಯಗಳಿದೆ, ಅದೆಲ್ಲವನ್ನು ನಾವು ಗ್ರಹಿಸಬೇಕು. ಮಕ್ಕಳಿಗೆ ಸಿನಿಮಾ ನೋಡಿ ಆಗುವಾಗ ಇನ್ನು ಫೈಟಿಂಗ್ ಇರಲಿಲ್ಲ ಅಂತ ಆಗ್ತದ ಗೊತ್ತಿಲ್ಲ, ಒಳ್ಳೆ ವಿಷಯಗಳಿದೆ, ಆ ವಿಷಯವನ್ನು ತಿಳ್ಕೊಳ್ಳಿ. ಯಾಕೆಂತ ಹೇಳಿದ್ರೆ ಚಲನಚಿತ್ರ ನೋಡುವುದು ಒಳ್ಳೇದು ಹೌದು, ಆದರೆ ಅದು ಚಟ ಆಗಬಾರ್ದು. ಯಾವಾಗ ಚಟ ಆಗ್ತದೆ? ನಮ್ಮ ಒಂದು ಮನಸ್ಸು ಅದರಲ್ಲಿ ಅತಿಯಾಗಿ ಕೇಂದ್ರೀಕೃತವಾದಾಗ, ಅತಿಯಾಗಿ ಒಳ್ಳೆಯ ವಿಷಯಗಳಲ್ಲಿ ಕೇಂದ್ರೀಕೃತ ಆಗುವುದಿಲ್ಲ. ಹೆಚ್ಚಾಗಿ ಚಟ ಅಂತ ಆಗುವಂಥದ್ದು ಕೆಟ್ಟ ವಿಷಯಗಳೇ, ನೋಡ್ತಾ ನೋಡ್ತಾ ಚಟ ಆಗಿ ಬಿಡ್ತದೆ. ಹಾಗಾಗಿ ಒಳ್ಳೆಯ ವಿಷಯಗಳ ಚಲನಚಿತ್ರಗಳನ್ನು ನೋಡಿದಷ್ಟು, ಕಲಾತ್ಮಕ ಚಿತ್ರಗಳನ್ನು ನೋಡಿದಷ್ಟು ಖಂಡಿತವಾಗಿಯೂ ಅದು ಬೌದ್ಧಿಕ ವಿಕಾಸಕ್ಕೆ ಕಾರಣ ಆಗಿಯೇ ಆಗ್ತದೆ. ಹಾಗಾಗಿ ಇವತ್ತು ಈ ಚಲನಚಿತ್ರ ಪ್ರದರ್ಶನವನ್ನು ಇಲ್ಲಿ ಏರ್ಪಡಿಸಿದ್ದಾರೆ.
ಕಾರಂತರ ಬಗ್ಗೆ, ಕಾರಂತರ ಜೀವನದ ಬಗ್ಗೆ ಯಾವತ್ತೂ ಮರಿಬಾರ್ದು. ಅಂತಹ ಒಂದು ಪರಿಣಾಮಕಾರಿಯಾಗಿ ಈ ಒಂದು ಚಲನಚಿತ್ರ ನಿಮ್ಮಲ್ಲಿ ಒಂದು ಧನಾತ್ಮಕ ಪರಿಣಾಮವನ್ನು ಬೀರಬೇಕು. ನಮ್ಮ ಇದೇ ಊರಲ್ಲಿ ಕಾರಂತರ ಹೆಸರಿನಲ್ಲಿ ಕಾಲೇಜ್ ಇದೆ ಹೇಳಿದರು, ಪುತ್ತೂರಿನಲ್ಲಿ ಕಾರಂತರ ಬಾಲವನ ಇದೆ, ಹೆಚ್ಚಿನ ಮಕ್ಕಳು ನೋಡಿರುವ ಸಾಧ್ಯತೆ ಇದೆ. ಹಾಗೆ ಕಾರಂತರ ಜೀವನ ನಮ್ಮ ಇಲ್ಲಿ ನಮ್ಮ ಈ ಕಡಲ ತಡಿಯಲ್ಲಿ ಸಂಪೂರ್ಣವಾಗಿ ಕಾರಂತರ ಒಂದು ಛಾಪಿದೆ. ಹಾಗಾಗಿ ಅದನ್ನು ಸರಿಯಾದ ಒಂದು ದೃಷ್ಟಿಯಲ್ಲಿ ನಾವು ನೋಡಿದಾಗ ಎಷ್ಟೋ ಒಳ್ಳೆಯ ವಿಷಯಗಳು ನಮಗೆ ತಿಳ್ಕೊಳ್ಳಿಕ್ಕೆ ಸಾಧ್ಯ. ಹಾಗಾಗಿ ಈ ಚಲನಚಿತ್ರ ನೋಡುವುದು ನಿಮ್ಮ ಬೌದ್ಧಿಕ ವಿಕಾಸಕ್ಕೆ ಪೂರಕ ಮಾತ್ರ ಅಲ್ಲ, ಮುಂದೆಯೂ ಕಲಾತ್ಮಕ ಚಿತ್ರಗಳನ್ನು, ಒಳ್ಳೆಯ ವಿಷಯಗಳಿರುವ ಚಿತ್ರಗಳನ್ನು ನೋಡುವಂತಹ ಒಂದು ಆಸಕ್ತಿಯನ್ನು ಬೆಳೆಸಿಕೊಳ್ಳಿ. ಅದರಿಂದ ನಿಮ್ಮ ಬೌದ್ಧಿಕ ವಿಕಾಸ ತುಂಬ ಚೆನ್ನಾಗಿ ಆಗಲಿ. ಇಲ್ಲಿಯೇ ಯಾವ ಸಿನಿಮಾ ನಟರನ್ನು ಮೀರಿಸಿದಂತಹ ಮೀರಿಸ್ಲಿಕ್ಕೆ ಸಾಧ್ಯ ಇಲ್ಲ ಹೇಳುವಂತಹ ಮಕ್ಕಳು ಇವತ್ತು ತುಂಬ ಚೆನ್ನಾಗಿ ಮಿಂಚುತ್ತಾ ಇದ್ದೀರಿ ಅಂತ ಹೇಳ್ಬೋದು. ಹಾಗಾಗಿ ಮಕ್ಕಳು ಅವರನ್ನು ನೋಡಿ, ನಾವು ಈಗ ಆಗ ಹಲವಾರು ಸಿನಿಮಾದ ಹಾಡುಗಳಿಗೆ ತುಂಬ ಚೆನ್ನಾಗಿ ನೃತ್ಯ ಮಾಡಿದಿರಿ. ನಿಜಕ್ಕೂ ಬೇಕಿದು. ನಾವು ಮಾಡಿದ್ದೇನದು, ಅದು ಅನುಕರಣೆ. ಅವರನ್ನು ನೋಡಿ ನಾವು ಅನುಕರಣೆ ಮಾಡಿದೆವು. ಅಂದರೆ ಅದರ ಅರ್ಥ ಗೊತ್ತಿಲ್ಲ, ಅದು ಯಾಕೆ ಅಂತ ಗೊತ್ತಿಲ್ಲ, ಅವರು ಮಾಡಿದ ಹಾಗೆ ಮಾಡಿದೆವು, ಅದು ಅನುಕರಣೆ. ಇಂತಹ ಚಲನಚಿತ್ರಗಳಲ್ಲಿ ಏನು ಮಾಡಬೇಕು? ಅನುಸರಣೆ ಮಾಡಬೇಕು. ಅನುಕರಣೆಗೂ ಅನುಸರಣೆಗೂ ತುಂಬ ಒಂದು ವ್ಯತ್ಯಾಸ ಇದೆ. ಅನುಕರಣೆ ಅಂತ ಹೇಳಿದ್ರೆ ಯಾವುದೇ ಅರ್ಥ ಗೊತ್ತಿಲ್ಲ, ಅವರಂತೆ ನಾವು ಮಾಡೋದು. ಅನುಸರಣೆ ಹಾಗಲ್ಲ, ಆ ಅರ್ಥವನ್ನು ತಿಳಿದು ಅವರ ದಾರಿಯಲ್ಲಿ ನಾವು ನಡೆಯುವುದು. ಹಾಗಾಗಿ ಇಂದಿನ ಈ ಚಲನಚಿತ್ರದ ಅನುಕರಣೆ ಬೇಡ, ಅನುಸರಣೆಯಾಗಲಿ. ಅದರಿಂದ ಮಕ್ಕಳ ಬೌದ್ಧಿಕ ವಿಕಾಸಕ್ಕೆ ತುಂಬ ಉಪಯೋಗವಾಗಲಿ. ನೇಸರ ಯುವಕ ಮಂಡಲ ಒಳ್ಳೊಳ್ಳೆಯ ಕಾರ್ಯಕ್ರಮಗಳನ್ನು ಈ ಶಾಲೆಯ ಮಕ್ಕಳಿಗೆ ಹಮ್ಮಿಕೊಳ್ತಾ ಇದೆ. ಅದರ ಸಂಪೂರ್ಣ ಉಪಯೋಗವನ್ನು ಶಾಲಾ ಮಕ್ಕಳು ಪಡೆದುಕೊಳ್ಳಿ, ಅದರಿಂದ ಒಳ್ಳೆಯ ಪರಿಣಾಮ ಬೀರಲಿ ಎಂಬುದಾಗಿ ಆಶಿಸ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
ಈ ದಿವಸ ನಮಗೆ ಒಂದು ಸುಂದರ ದಿವಸ, ಒಳ್ಳೆಯ ದಿವಸ. ಯಾಕೆಂತ ಹೇಳಿದರೆ ನೇಸರ ಯುವಕ ಮಂಡಲದವರು ನಮ್ಮ ಶಾಲೆಗೆ ಅನ ಅನೇಕ ಕೊಡುಗೆಗಳನ್ನು ನೀಡಿದ್ದಾರೆ. ಎಲ್ಲ ಆಗು ಹೋಗುಗಳ ಜೊತೆಗೆ ನಿಂತು ಒಳ್ಳೆಯ ಒಂದು ಜವಾಬ್ದಾರಿಯನ್ನು ಹೊತ್ತುಕೊಂಡು ನಮ್ಮ ಶಾಲೆಯನ್ನು ಶಾಲೆಯ ಜೊತೆಗೆ ನಿಂತು ತಮ್ಮ ಕೈಲಾದಂಥ ಕೆಲವು ಅನೇಕ ಸೇವೆಗಳನ್ನು ನೀಡುತ್ತಾ ಬಂದಿದ್ದಾರೆ. ಅದರಲ್ಲಿ ಅದರ ಜೊತೆಗೆ ನಿತ್ತವರು ನಮ್ಮ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯವರು ಕೂಡ. ಈ ಸಾರ್ವಜನಿಕ ಗಣೇಶೋತ್ಸವ ಸಮಿತಿ, ಅದೇ ರೀತಿ ನೇಸರ ಯುವಕ ಮಂಡಲದವರು ನಮ್ಮ ಶಾಲೆಯ ಎಲ್ಲ ಏಳಿಗೆಗಾಗಿ ತುಂಬ ಜವಾಬ್ದಾರಿಯುತವಾಗಿ ಕೆಲವೊಂದು ಸಲಹೆಗಳನ್ನು ನೀಡಿರುತ್ತಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ, ಶಾಲೆಯ ಮಕ್ಕಳ ಪರವಾಗಿ ತುಂಬು ಹೃದಯದ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಯಾಕೆಂತ ಹೇಳಿದರೆ ಇನ್ನು ಮುಂದೆಯೂ ಇದೇ ರೀತಿ ನಮ್ಮ ಶಾಲೆಗೆ ಈ ನೇಸರ ಯುವಕ ಮಂಡಲದವರ ವತಿಯಿಂದ ಅನೇಕ ಕೊಡುಗೆಗಳನ್ನು ನೀಡುವಂಥ ಮನಸ್ಸು ಆ ಭಗವಂತ ಅವರಿಗೆ ಕರುಣಿಸಲಿ. ಅದೇ ರೀತಿ ಇವತ್ತು ನೀಡಿದಂಥ ಈ ಕಾರಂತಜ್ಜನಿಗೊಂದು ಪತ್ರ, ಇದು ಎಲ್ಲ ಮಕ್ಕಳಲ್ಲಿ ಎಲ್ಲ ಮಕ್ಕಳು ಇದರ ಬಗ್ಗೆ ಯೋಚಿಸುವಂಥ ಒಂದು ಉತ್ತಮ ಚಲನಚಿತ್ರ. ಈಗಾಗಲೇ ಮೇಡಮ್ ಹೇಳಿದಾಗೆ ಮಕ್ಕಳಿಗೆ ಈಗ ಬೇಕಾದ್ದು ಏನು ಅಂತ ಹೇಳಿದ್ರೆ ಫೈಟ್. ಪಿಕ್ಚರಲ್ಲಿ ಎಷ್ಟು ಫೈಟ್ ಉಂಟು ಅಷ್ಟು ಖುಷಿ ಆಗ್ತದೆ ಮಕ್ಕಳಿಗೆ. ಅದರ ಹಿಂದಿರುವಂಥ ವಿಚಾರಗಳು ಏನು ಅಂತ ಹೇಳೋದು, ಅದು ಕೆಟ್ಟದಿರ್ತದೆ, ಒಳ್ಳೇದಿರ್ತದೆ. ಆದರೆ ಈಗಿನ ಸಿನಿಮಾ ರಂಗದಲ್ಲಿ ಇರುವಂಥದ್ದು ಬರೀ ಕೆಟ್ಟದ್ದು ಮಾತ್ರ, ಒಳ್ಳೇದಿರುವುದಿಲ್ಲ. ಆದ ಕಾರಣ ಮಕ್ಕಳು ಈ ಕಾರಂತಜ್ಜನಿಗೊಂದು ಪತ್ರವನ್ನು ನೋಡಿ ಅದರಲ್ಲಿ ಯಾವುದೆಲ್ಲ ವಿಚಾರಗಳು ಇರ್ತವೆ ಅದನ್ನು ಆದಷ್ಟು ನಾವು ನಮ್ಮ ದಿನನಿತ್ಯದ ಇದರಲ್ಲಿ ನಾವು ರೂಢಿಸಿಕೊಳ್ಬೇಕು. ಅದೇ ರೀತಿ ಹೆಚ್ಚಿನವರೆಲ್ಲ ನಮ್ಮ ಶಾಲೆ ಮಕ್ಕಳು ಈ ಸಲ ಈ ಕಾರಂತಜ್ಜನ ಇದಕ್ಕೆ ಹೋಗಿದ್ದೀರಿ, ಹೋಗಿದ್ದೀರಲ್ಲ ಮಕ್ಕಳೇ ಪುತ್ತೂರಿಗೆ? ಆ ಹೆಚ್ಚಿನ ಇದನ್ನೆಲ್ಲ ಅಲ್ಲಿ ನೋಡಿಕೊಂಡು ಬಂದಿದ್ದೀರಲ್ಲ, ಏನೆಲ್ಲ ಉಂಟು ಅಂತೇಳಿ ತಿಳ್ಕೊಂಡಿದ್ದೀರಲ್ಲ. ಹಾಗೇನೆ ಇದರಲ್ಲಿ ಅವರ ಕಾರಂತ ಕಾರಂತಜ್ಜನಿಗೆ ಪತ್ರ ಏನೆಂಬುದನ್ನು ನೀವು ತಿಳ್ಕೊಳ್ಬೇಕು ಈ ದಿವಸ. ಹಾಗೆ ನಿಮ್ಮ ನಿಜ ಜೀವನದಲ್ಲಿ ಇದರಲ್ಲಿ ಈ ಕಾರಂತಜ್ಜನಿಗೆ ಪತ್ರ ಯಾವ ರೀತಿಯಲ್ಲಿ ಬರೀತಾರೆ, ಯಾಕಾಗಿ ಬರೀತಾರೆ ಎಂಬುದನ್ನು ಅರಿತುಕೊಳ್ಬೇಕು. ಅದೇ ರೀತಿ ನಾವು ಮುಂದಿನ ದಿನಗಳಲ್ಲಿ ನಡೆದುಕೊಳ್ಳುವಂಥ ರೀತಿ, ಮುಂದಿನ ತರಗತಿಯಲ್ಲಿ ನಡ್ಕೊ ನಡ್ಕೊಳ್ಳುವಂಥ ರೀತಿ ಎಲ್ಲವನ್ನು ನಾವು ಗಮನದಲ್ಲಿಟ್ಟುಕೊಂಡು ಆದಷ್ಟು ಊರಿನ ನಮ್ಮ ಶಾಲೆಗೆ ಒಳ್ಳೆಯ ವಿದ್ಯಾರ್ಥಿಗಳಾಗಿ, ಊರಿಗೆ ಒಳ್ಳೆಯ ವಿದ್ಯಾವಂತನಾಗಿ ಈ ಶಾಲೆಯಿಂದ ಮುಂದುವರಿಯುವಾಗ ಬೇರೆ ಶಾಲೆಗೆ ನಾವು ಹೋಗ್ತಾ ಇರುವಾಗ ಯಾವ ಶಾಲೆಯಿಂದ ಬಂದಿದ್ದಾರೆ, ಅದು ನಮ್ಮ ಮುಕ್ಕೂರು. ಮುಕ್ಕೂರು ಅಂತ ಹೇಳುವಾಗ ನಮ್ಮ ಖಾಲಿ ಶಾಲೆಗೆ ಮಾತ್ರ ಹೆಸರು ಬರುವುದಿಲ್ಲ, ನಮ್ಮ ಊರಿಗೆ ಹೆಸರು ಬರ್ತದೆ. ಅಂತ ಒಂದು ಹೆಮ್ಮೆಯ ವಿದ್ಯಾವಂತನಾಗಿ, ವಿದ್ಯಾರ್ಥಿನಿಯಾಗಿ ಮುಂದುವರಿಬೇಕು. ಅದೇ ರೀತಿ ನಮಗೆ ಒಳ್ಳೆಯ ಶಿಕ್ಷಕರಿದ್ದಾರೆ. ಈ ಶಿಕ್ಷಕರ ಒಂದು ಹುಮ್ಮಸ್ಸು ನೀವು ಈಗಾಗಲೇ ನೋಡಿದ್ದೀರಿ. ಕೇವಲ ಎರಡು ದಿನಗಳಿಂದ ನಮ್ಮ ಈ ಇಂಗ್ಲಿಷ್ ಇವತ್ತೆಲ್ಲ ಮಾತಾಡಿದ್ದೀರಿ. ಖಾಲಿ ಎರಡು ದಿನ ಸ ಎರಡು ಮೂರು ದಿವಸಗಳ ಇದರಿಂದ ನೀವು ಮಾ ಇದು ಇಷ್ಟೆಲ್ಲ ಮುಂದುವರೆದಿದ್ದೀರಿ. ಆಗ ನೀವು ಎಷ್ಟೊಂದು ನಿಮ್ಮಲ್ಲಿ ಹುಮ್ಮಸ್ಸಿದೆ ಎಂಬುದನ್ನು ಇವತ್ತು ನಮಗೆ ಕಂಡಂತಾಯಿತು. ಅದೇ ರೀತಿ ಇವತ್ತು ಮಾಡಿದಂಥ ಈ ನೇಸರ ಯುವಕ ಮಂಡಲ ಮುಕ್ಕೂರು ಇವರ ಈ ಒಂದು ಉತ್ತಮ ಸಹ ಇದರನ್ನು ನಾವು ಅವರಿಗೆ ನಮ್ಮ ಶಾಲೆಯ ಪರವಾಗಿ, ಶಾಲೆಯ ಎಸ್ ಡಿ ಎಂ ಸಿ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸ್ತಾ ಅವಕಾಶಕ್ಕಾಗಿ ವಂದಿಸ್ತಾ ಇದ್ದೇನೆ.